ಕೋರ್ಟ್ಗೆ ಹೋಗ್ಬೇಕು ನೀನು.
ಸರ್, ಗೌರ್ಮೆಂಟ್ ನಮ್ಗೆ ಆಗಿರೋದು ಅವ್ರು ಬಂದಿರೋದಕ್ಕೆ ಸರ್.
ಗೌರ್ಮೆಂಟ್ ನಿಂಗೆ ಆದ್ಮೇಲೆ ನಿಂದ ಆಯ್ತಲ್ಲ ಆಸ್ತಿ, ಎಷ್ಟು ಆಯ್ತು ಗೌರ್ಮೆಂಟ್ ಆಗೆ?
ಅದು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ.
ಹಾ, ನಿಂದೆ ಆಯ್ತಲ್ಲ ಇವಾಗ ಅದು
ಇನ್ನೂ ಸ್ವಲ್ಪ ಇದೆ ಸರ್ ಪೆಂಡಿಂಗ್ ಅದು. ಅದಕ್ಕೆ ಇವಾಗ ಸ್ವಲ್ಪ ಆಗಿದೆ, ಸ್ವಲ್ಪ ಪೆಂಡಿಂಗ್ ಮಾಡಿಬಿಟ್ಟಿದ್ದಾರೆ.
ಇನ್ನೂ ಆಗಿಲ್ಲ. ಏನಮ್ಮದು
ಇವ್ರು ಪೊಲೀಸ್ ಹೊತ್ತಾಗ ಹೋಗ್ಬರ್ತಾರೆ, ಅಲ್ಲಿ ಸಿವಿಲ್ ಮ್ಯಾಟ್ರ್ ಅಂತಾರೆ ಸರ್. ಇಪ್ಪತ್ತು ವರ್ಷದಿಂದ ಓಡಾಡ್ತಾ ಸರ್ ನಾನು.
ಇವಾಗ ಒಂದು ಕೊಟ್ಟಿದ್ದಾರೆ ನಿಮ್ಗೆ? ಎಷ್ಟು ಎಕರೆ ಕೊಟ್ಟಿದ್ದಾರೆ?
ಅದರಲ್ಲಿ ಕಮ್ಮಿ ಮೂರು ಎಕರೆ ಮಂಜೂರಾಗಿರೋದು, ಅದು ಎರಡು ಎಕರೆ ಎಂಟು ಗುಂಟೆ ಮಾಡಿದ್ದಾರೆ, ಮಿಕ್ಕಿದ್ದು ಬಿಟ್ಬಿಟ್ಟಿದ್ದಾರೆ ಸರ್.
ಇನ್ನು ಎಷ್ಟು ಎಕರೆ ಬೇಕು ನಿಮ್ಗೆ? ಅವ್ರು ಮಿಕ್ಕಿದ್ ಏನ್ ಮಾಡಿದ್ರು? ರಿಜೆಕ್ಟ್ ಮಾಡಿದ್ರು
ಬನ್ನಿ ಪ್ಲಾಟ್ ಇನ್ಸ್ಪೆಕ್ಷನ್ ಮಾಡಿ ಸರ್, ಇದೆ ಸರ್.
ಅಷ್ಟು ಮಾಡಿದೆ.
ಈಗ ಅವರು ಪೇಶಿಟ್
ಅವಸರ ಪಡಬೇಡ, ಅವಸರ ಪಡಬೇಡ. ಇವಾಗ ಎನ್ಕ್ರೋಚ್ಮೆಂಟ್ ಇರೋರು ಅವ್ರು ಯಾರು ಎನ್ಕ್ರೋಚ್ಮೆಂಟ್ ಅವ್ರು ಅಪ್ಲಿಕೇಶನ್ ಹಾಕಿದಾರ? ನಮ್ದು ಓದ್ತಿದ್ದಾರೆ, ಅವಾಗ ಹೋಗಿ ಇದು ಮಾಡಿರೋದು. ಇವಾಗ ಯಾರು ಎನ್ಕ್ರೋಚ್ ಮಾಡ್ತಾರೆ ನಿಮ್ ಜಮೀನಿಗೆ?
ಸರ್, ಚಲಪತಿ ಅವರು ನಾಲ್ಕೈದು ಇದ್ದಾರೆ.
ಗ್ರಾಂಟ್ ಸ್ವಲ್ಪ ಹೇಳು, ಗ್ರಾಂಟ್ ಆಗಿದ್ ಮಾತ್ರ ಮಾಡ್ತಾ ಇದಾರ, ಬೇರೆ ಗ್ರಾಂಟ್ ಆಗದೆ ಮಾಡ್ತಾ ಇದಾರ?
ಗ್ಯಾಂಟ್ ಆಗಿದ್ದು ನಂಗೆ ಆಗಿರೋದ್ರಲ್ಲಿ ಬಂದಿದೆ ಸರ್, ಇನ್ನೂ ಸ್ವಲ್ಪ ಇದೆ.
ನಿನ್ಗೆ ಆಗಿದ್ರೆ ನೋಡಿ, ನಮ್ಮ ವಕೀಲರಿದ್ದಾರೆ, ಸಿವಿಲ್ ಕೋರ್ಟ್ಗೆ ಹೋಗ್ಬೇಕು ನೀನು.
ಸರಿ ಸರ್.
ಅದು ಗ್ರಾಂಟ್ ಆಗಿದ್ ನಿಮ್ಗೆ ಒತ್ತುವರಿ ಸ್ವಂತ ಸ್ವಂತ ಫೈಟ್ ಆದ್ರೆ ನಾವು ಕೋರ್ಟ್ಗಳು ನಾವು ಬರೋದಿಲ್ಲ, ಕೋರ್ಟ್ ಇರುತ್ತೆ, ಅದಕ್ಕೆ ಬರ್ಬೇಕು. ಗೌರ್ಮೆಂಟ್ ಜಮೀನಾರ ಮಾಡ್ತಾ ಇದ್ರೆ ಕಂಪ್ಲೇಂಟ್ ಕೊಟ್ರೆ ಎತ್ತಾಕ್ಸ್ತೀವಿ.
ಗೌರ್ಮೆಂಟ್ ಜಮೀನು ಇದೆ, ಗೌರ್ಮೆಂಟ್ ಜಮೀನು ಇದು ನಂದು ಸ್ವಲ್ಪ ಇದೆ, ಬಿಟ್ಟಿದೆ ಸರ್.
ಗೌರ್ಮೆಂಟ್ ನೀನ್ ಮಿಕ್ಸ್ ಮಾಡಬೇಡ. ಏನ್ ನಿನ್ನ ಹೆಸರು
ಇದೆ ರಿಕಾರ್ಡ್ ಇದೆ ಸರ್.
ಸರ್, ಒಂದು ನಿಮಿಷ, ಎರಡು ಎರಡು ಮಾತು ಸರ್.
ಹೇಳಪ್ಪ, ಹೇಳಪ್ಪ.
ಎರಡು ವರ್ಷ ಆಯ್ತಾ ಸರ್ ಒಂದು ಕಂಪ್ಲೇಂಟ್ ಕೊಟ್ಟು ಮೇಡಮ್ ಹತ್ರ.
ಹಾ ಹಾ ಆಯ್ತು.
ವಿನೀತ್ ಸೆಕ್ರೆಟ್ರಿ ಅವರು
ಏನಮ್ಮ ಅದು ಕಂಪ್ಲೇಂಟ್ ಎರಡು ವರ್ಷ ಆದ ಅರ್ಜಿ ಕೊಡಿ.
ಲೆಟರ್ ಅರ್ಜಿ ನಮ್ಮ ಮನೆ ನಾನು ಲೆಟರ್ ಪ್ಯಾಡಲ್ಲಿ ಲೆಟರ್ ಪ್ಯಾಡಲ್ಲಿ ಕೊಟ್ಟಿದ್ದೀನಿ ಸರ್.
ನಾನೇನ್ ಮಾಡ
ಡಿ ಎಸ್ ಎಸ್ ನಾವು ಲೆಟರ್ ಪ್ಯಾಡಲ್ಲಿ ಕೊಟ್ಟಿದ್ದೀನಿ,
ನನಗೆ ಹಂಗ ಹೇಳು, ಎಲ್ಲಾ ಮನುಷ್ಯ ಒಂದೇ ನನಗೆ.
ಮನೆಯಲ್ಲಿ ಇಟ್ಬಿಟ್ಟಿದ್ದೀನಿ ಸರ್.
ನಾನು ಹಂಗ ಹೇಳೋದು ಇಷ್ಟಪಡೋದಿಲ್ಲ ನೋಡಿ. ಈ ಇವ್ರನ್ನ ಫೋಟೋ ಹಾಕೋದು ನನ್ ನೋವಾಗುತ್ತೆ.
ಅದೇ
ಅವ್ರ ಫೋಟೋ ಮಿಸ್ಯೂಸ್ ಮಾಡ್ಕೊಳಂಗಿಲ್ಲ ಯಾರು, ಯಾರು ಮಾಡಂಗಿಲ್ಲ ಇವ್ರ ಫೋಟೋ.
ಅವರು ನಮ್ಮವ್ರೆ,
ಈ ದೇಶದ ಆಸ್ತಿ ಅವರು ಮಾಡ್ಕೊಳಂಗಿಲ್ಲ.
ಅದೇ ನಾವು ಅದೇ ಸರ್ ಜಿಲ್ಲಾಧ್ಯಕ್ಷ ನಾನೇ ಮಾಡಿ ಸರ್.
ನೀವು ಹೋರಾಟ ಸ್ವಂತ ಮಾಡಿ, ಇದು ಮಾಡಬಾರ್ದು, ತಪ್ಪಾಗುತ್ತೆ. ಈ ದೇಶದ ಆಸ್ತಿ ಅದು.
ದುಡ್ಡು ಕೇಳ್ತಾರೆ ಸರ್ ಎಲ್ಲ ಅವರು.
ದುಡ್ಡು ಕೇಳಿ ಕಂಪ್ಲೇಂಟ್ ಕೊಡಿ, ಆಕ್ಷನ್ ತಗೋತೀವಿ ನಾವು.
ಅದೇ ಅರ್ಜಿ ಕೊಟ್ಟಿದ್ದೀನಿ ಸರ್ ಕಂಪ್ಲೇಂಟ್. ಈಗ ಒಂದು ಕೇಳಿ ಸರ್ ಮೇಡಮ್ ಅವ್ರನ್ನೇ. ಎಮ್ ಎಲ್ ಎ ಮುಂದೆನೆ ಮಾತಾಡ್ದೆ,
ಏ ಅಣ್ಣ, ನಾನು ಏ ಬಾಬಣ್ಣ ಸ್ವಲ್ಪ ಕೇಳೋಣ.
ಎಮ್ ಎಲ್ ಎ ಮುಂದೆನೆ ಮಾತಾಡ್ದೆ. ಕೇಳಿ ಸರ್, ಗೊತ್ತು ಸರ್.
ನಾವು ಇವತ್ತು ಬಂದಿರೋದು ಆಫೀಸ್ಗಳು ರೈಡ್ ಮಾಡಕ್ ಬಂದಿರೋದು ನಾನು. ನಿಮ್ಮ ಪಬ್ಲಿಕ್ ಗ್ರೀವೆನ್ಸ್ ಒಂದ್ ದಿವಸ ಬರ್ತೀನಿ ಕೋಲಾರ್ಗೆ, ಅವಾಗೆಲ್ಲ ಕೊಡಿ.
ನೀವೇ ಸರ್ ದೇವರು, ನೀವೇ ಬಡವರಿಗೆ ಸಹಾಯ ಮಾಡ್ಬೇಕು ಸರ್.
ಅಯ್ಯೋ, ನಾನ್ ದೇವರಲ್ಲ, ಮನುಷ್ಯ ನಾನು ಅಷ್ಟೇ.
ನೀವೇ ಸಹಾಯ ಬಡವರಿಗೆ ಸಹಾಯ ಮಾಡ್ಬೇಕು ಸರ್. ಆಮೇಲೆ
ಏ ಅಣ್ಣ, ತಾಲೂಕ್ ತಾಲೂಕ್ ಮಾಡಕ್ಕೆ ನೂರ ಎಪ್ಪತ್ತಾರು ತಾಲೂಕ್ ನಾನು ಮನುಷ್ಯ ಅಲ್ವನೋ? ಡಿಸ್ಟ್ರಿಕ್ಟ್ ಡಿಸ್ಟ್ರಿಕ್ಟ್ ಮಾಡ್ತೀನಿ. ಅವತ್ತೆಲ್ಲ ಬನ್ನಿ, ಬಂದಾಗ ನಿಮ್ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಮಾಡ್ತೀನಿ. ಇಲ್ಲಿ ಕಂಪ್ಲೇಂಟ್ ಕೊಟ್ರೆ ನಾವು ತಗೋತೀವಿ, ಅಲ್ಲಿ ನೀವು ಬರ್ಬೇಕಾಗಿಲ್ಲ, ಕೊಡ್ಬೋದು ಅಷ್ಟೇ.
ಸಮಾಜ ಕಲ್ಯಾಣ ಇಲಾಖೆಯಿಂದ ಬಂದಿಲ್ಲ.
ಸರ್, ಪ್ರೆಸ್ಸಿಗೆ ಒಂದು ಎರಡು ಸೆಕೆಂಡ್ ಸರ್.
ವಿದ್ಯಾರ್ಥಿಗಳು ಇನ್ನೂರು ರೂಪಾಯಿ ಕೊಟ್ಟು ಚಾರ್ಜ್ ಹೋಗ್ತಾರೆ ಬಂಗಾರಪೇಟೆ ಸ್ಕಾಲರ್ಶಿಪ್ ಸಂಸ್ಥೆಗೆ.
ಹೇಳಿ. ಹಾ
ಇಲ್ಲಿ ತಾಲೂಕು ಆಫೀಸ್ ಮೂರು ವರ್ಷ ಆಯ್ತು ಸಮಾಜ ಕಲ್ಯಾಣ.
ಬಾ ನೋಡ್ರಿ, ನೀವು ಪ್ರಾಬ್ಲಮ್ ಏನಂದ್ರೆ ನಮ್ ಜನ ಪೊಲಿಟಿಷಿಯನ್ಸ್ ಕೊಟ್ಟಂಗ್ ಕೊಡ್ತೀರಿ. ನಾನು ಪೊಲಿಟಿಷಿಯನ್ ಅಲ್ಲಪ್ಪ. ನೀವೇನ್ ದಯವಿಟ್ಟು ರೈಟಿಂಗ್ ಅಲ್ಲಿ ಕೊಡಿ, ನಾನು ತಗೊಂಡು ಆಕ್ಷನ್.
ಏನಿದ್ರು ರೈಟಿಂಗ್ ಅಲ್ಲಿ ಕೊಡಿ. ಪೊಲಿಟಿಷಿಯನ್ ಅಲ್ಲ ರೀ ನಾನು.
ಇಲ್ಲ ಸರ್, ಒಂದು ವಿದ್ಯಾರ್ಥಿ ಇನ್ನೂರು ರೂಪಾಯಿ ಚಾರ್ಜ್ ಕೊಟ್ಟು ಸ್ಕಾಲರ್ಶಿಪ್.
ತಪ್ಪ್ರಿ, ಕೊಡಿ, ಕಂಪ್ಲೇಂಟ್ ಕೊಡಿ.
ರೈಟಿಂಗ್ ಅಲ್ಲಿ ಕೊಡಿ.
ನಾನು ಬಂದಿರೋದು ಪಬ್ಲಿಕ್ ಗ್ರೀವೆನ್ಸ್ ಅಲ್ಲ. ಅಲ್ಲ, ನಿಮಗೆ ತೊಂದರೆ ಆಗ್ತದೆ ನೋಡಕ್ಕೆ ಬಂದಿದ್ದು, ಪಬ್ಲಿಕ್ ಗ್ರೀವೆನ್ಸ್ ಎಲ್ಲ ಬಂದಿಲ್ಲ ನಾನು. ಜನಗಳಿಗೆ ತೊಂದರೆ ಆಗುತ್ತಾ ಏನು ಅಂತ ವಿಚಾರ ಆಫೀಸ್ ಆಫೀಸ್ ನುಗ್ಗಕ್ಕೆ ಬಂದು ನೀವು ನುಗ್ಗಿದ್ರೆ ಆಫೀಸ್ಗೆ ಹೋಗಕ್ಕೆ ಹುಷಾರಾಗ್ಬಿಡ್ತಾರೆ. ಹುಷಾರು ನೀವು.
ಹಂಡ್ರೆಡ್ ಪರ್ಸೆಂಟ್ ಸರ್
ನಾನು ಡಿಸ್ಟಿಕ್ ಅಲ್ಲಿ ಡಿಸ್ಟಿಕ್ ಅಲ್ಲಿ ಮೂರು ದಿವಸ
ಬಚಾವ್ ಬಿಡ್ತಾರೆ.
ಡಿಸ್ಟಿಕ್ ಅಲ್ಲಿ ಬರ್ತೀನಿ. ಇದು ಒಂದು ಆಲ್ರೆಡಿ ಆಗಿದೆ, ನಮ್ಮ ಸ್ನೇಹಿತರು ಬಂದು ಹೋಗಿದ್ದಾರೆ. ನಾನು ಬೇರೆ ಬೇರೆ ಡಿಸ್ಟಿಕ್ ಹೋಗ್ತಾ ಇದ್ದೀನಿ. ಮೂರು ದಿವಸ ಡಿಸ್ಟಿಕ್ ಅಲ್ಲೇ ಇರ್ತೀನಿ. ಅವಾಗ ನಿಮ್ದೆಲ್ಲ ಪ್ರಾಬ್ಲಮ್ ಸಾಲ್ವ್ ಮಾಡ್ತೀನಿ. ಸ್ವಲ್ಪ ತಡ್ಕೊಳ್ಳಿ.
ಸರಿ ಸರಿ
ಅಷ್ಟೊತ್ತಿಗೆ ಏನೋ ಪ್ರಾಬ್ಲಮ್ ಇದೆ ದಯವಿಟ್ಟು ಕಂಪ್ಲೇಂಟ್ ಕೊಡಿ, ನಾವು ತಗೊಂತೀವಿ.
ಸರಿ sir,
genuine case ಕೊಡಿ. ಸುಳ್ಳು ಕೇಸ್ ಕೊಟ್ಟರೆ ನಾನು ಜೈಲು ಕಳಿಸ್ತೀನಿ.
ಸರಿ sir, okay, thank you sir.
ನಿಜವಾಗಲೂ ಅನ್ಯಾಯ ಇದ್ದರೆ ನಾನು ಇದ್ದೀನಿ ನಿಮ್ಮ ಜೊತೆಗೆ.
ಸರಿ ಸರ್.
ಸುಳ್ಳು ಕೇಸ್ ಕೊಟ್ಟರೆ ನಾನು ನಿಮ್ಮನ್ನು ಜೈಲು ಕಳಿಸ್ತೀನಿ. ಆಮೇಲೆ ತಪ್ಪು ತಿಳ್ಕೋಬೇಡಿ.
ಸರ್ ಸರ್ ಇವತ್ತು ಇವತ್ತು ಸರ್ ಇಲ್ಲಿದೆ ಸರ್.
ಎರಡೇ ಎರಡೇ
ಒಂದು ಎರಡು ನಿಮಿಷ.
ಸರ್ ಇಲ್ಲಿ ಇಲ್ಲಿ
ಮಾತು ಸರ್.
ಹಾಂ ಹಾಂ ಒಂದು ಪ್ರಿಂಟ್ಔಟ್ ತಗೊಳ್ಳಿ. ಅವ್ನು ಇಟ್ಕೊಂಡು ಇಲ್ಲ ಎಷ್ಟು ಮಾಡ್ತಾನಂತಿಲ್ಲಿ. Sixty one thousand print out print out ತಗೊಳ್ಳಿ. ನಮ್ಮ ಮೇಡಮ್ ಇದೆ ಅಮ್ಮ, ಇದು ಪ್ರಿಂಟ್ಔಟ್ ಕೊಡ್ಸಮ್ಮ. ಯಾರ್ದು ಕಂಪ್ಲೇಂಟ್ ಕೊಡ್ಕೆ, ನಾವೇನು ಮಾಡ್ತೀವಿ, ಸ್ಯಾಲರಿ ನಮ್ಮ ಸಂಬಂಧ ಇಲ್ಲ. ಹೇಳಿ ಸರ್.
ಸರ್, ಬಂದು ತಹಸೀಲ್ದಾರ್
ಸರ್, ಇವತ್ತು ಬಂದ ಉದ್ದೇಶ ಸರ್, ಬಂದ ಉದ್ದೇಶ ಸರ್ ಇರ್ರಿ.
ತಲೆವಾ ಅದು ಬೇಡ ರೀ, ಇದು ಇದು ಅದು ಬೇಡ.
ಸ್ವಲ್ಪ ಸುಮ್ಮನೆ
ಫಸ್ಟ್ ಒಂದು ಉದ್ದೇಶ ಸರ್, ಇವತ್ತಿನ ಉದ್ದೇಶ
ಅದು ಬಿಟ್ಟು, ಹಾ, ಅದು ಬೇಡ
ನಾವೇನೋ ಪ್ಲಾನ್ ಮಾಡ್ಕೊಂಡ್ ಬರ್ತೀವಿ, ನೀವು
ಸರ್. ಇದು ಮಾತ್ರ ಇಲ್ಲ.
ಸರ್, ಇವತ್ತು ಬಂದ ಉದ್ದೇಶ ಏನ್ ದೂರದ ಆಧಾರದ ಮೇಲೆ ಬಂದ್ರ ಅಥವಾ ಏನು?
ಸರ್ ನಾನು
ಸರ್, ಒಂದ್ ಸ್ವಲ್ಪ ಮೇಲೆ ಹೋದ್ರೆ ಎಲ್ಲರೂ ಕೇಳಕ್ಕೆ ಅನುಕೂಲ ಆಗುತ್ತೆ ಸರ್.
ಆಯ್ತು ಆಯ್ತು
ಎಲ್ರಿಗೂ ಬರುತ್ತೆ.
ಓಕೆ ಓಕೆ
ಅದಕ್ಕೆ ಅನುಕೂಲ ಆಗುತ್ತೆ.
ಯಾಕಂದ್ರೆ ಎಲ್ಲರೂ ಹೈಟ್ ಆಗಿದ್ದೀವಿ.
ಇದು
ಸ್ವಲ್ಪ ಯಾರು ಮೇಲೆ ಹತ್ತಬಾರ್ದು, ಕೆಳಗಡೆ ಇದ್ದವ್ರು ಕೇಳ್ರಿ ಸಾಹೇಬ್ರು ಹೇಳ್ತಾರೆ ಎಲ್ಲ ಪ್ರಶ್ನೆಗಳಿಗೂ.
ಎಲ್ಲ ಎಲ್ಲ ಮೂಂಜಿಟ್ಟಿದ್ದಾರೆ.
ಹೇಳಿ ಸರ್.
ಓಕೆ ಓಕೆ.
ಸರ್ ಹೇಳಿ ಸರ್.
ನೋಡಿಯಪ್ಪ, ನಾನು ಬಂದಿದ್ದ ಉದ್ದೇಶ ಏನು ಅಂದ್ರೆ, ಇವತ್ತು ವರ್ಕಿಂಗ್ ಡೇ ನಮಗೆ, ಅಲ್ಲಿ ಕೆಲಸ ಬಿಟ್ಟು ಇಲ್ಲಿ ಬಂದಿದ್ದೀನಿ. ಏನು ಸ್ವಲ್ಪ ಸ್ವಾರ್ಥ ಇದೆ ನಂದು. ಇದು ನನ್ನ ಡಿಸ್ಟ್ರಿಕ್ಟ್ ಅಲ್ಲ, ಇವಾಗ ನನಗೆ ಹದಿನೇಳು ಡಿಸ್ಟ್ರಿಕ್ಟ್ ಕೊಟ್ಟಿದ್ದಾರೆ. ಎಲ್ಲಾ ಡಿಸ್ಟ್ರಿಕ್ಟ್ ಅಲ್ಲಿ ತಾಲೂಕ್ ತಾಲೂಕ್ ಹೋಗಕ್ ಆಗ್ತಾ ಇಲ್ಲ. ಡಿಸ್ಟ್ರಿಕ್ಟ್ ಮಾತ್ರ ಮೂರು ದಿವಸ ಹೋಗಿ ಕ್ಯಾಂಪ್ ಮಾಡಿ ಬರ್ತೀನಿ. ಎಲ್ಲ ಒಂದ್ ಕಡೆ ನಮ್ಮ ಡಿಸ್ಟ್ರಿಕ್ಟ್ ನಮ್ಮೂರೇ ನಾನು ಸರಿ ಮಾಡ್ತಾ ಇದ್ರೆ ಹೆಂಗೆ ಅಂತ ಹೇಳ್ಬಿಟ್ಟು ನಮ್ಮ ಡಿಸ್ಟ್ರಿಕ್ಟ್ ಎಲ್ಲಾ ತಾಲೂಕು ಹೋಗಕ್ ಶುರು ಮಾಡ್ಬಿಟ್ಟಿದ್ದೀನಿ. ಇಲ್ಲಿ ಜಾಸ್ತಿ ಕಂಪ್ಲೇಂಟ್ ಬರ್ತಾ ಇತ್ತು ನನಗೆ, ಏನು ನಡೀತಾ ಇಲ್ಲ ಅದು ಇದು ಅಂತ. ಅದಕ್ಕೆ ಈ ಡಿಸ್ಟ್ರಿಕ್ಟ್ ಬಂದಿದ್ದೀನಿ ಇವತ್ತು. ಈ ತಾಲೂಕು ಬಂದಿದ್ದೀನಿ, ಕೆಜಿಎಫ್ ಬಂದಿದ್ದೀನಿ. ಇನ್ನೊಂದು ತಾಲೂಕಿಗೆ ಹೋಗ್ಬೇಕು, ಅದನ್ನ ಹೇಳೋದ್ರೆ ಎಲ್ಲಿ ಹೋಗ್ತೀನಿ ಅಂತ. ಎಲ್ಲೆಲ್ಲಿ ಜನಗಳಿಗೆ ತೊಂದರೆ ಆಗ್ತಾ ಇದೆಯೋ ಅಲ್ಲಿ ನಾವಿದ್ದೀವಿ.
ಜನ ಜೆನ್ಯೂನ್ ಕೇಸ್ ಇದ್ರೆ ನಾವು ಸಪೋರ್ಟ್ ಮಾಡ್ತೀವಿ. ಸುಳ್ಳು ಸುಳ್ಳು ಕೇಸ್ ಹಾಕಿದ್ರೆ ನಾನು ಅವ್ರ ಮೇಲೆ ಮೂರು ವರ್ಷ ಜೈಲು ಕಳ್ಸಕ್ಕೆ ಅವಕಾಶ ಇದೆ. ಸುಳ್ಳು ಕೇಸ್ ಯಾರು ಹಾಕಂಗಿಲ್ಲ. ಈ ಜೆನ್ಯೂನ್ ಕೇಸುಗಳು ಸುಳ್ಳು ಕೇಸಲ್ಲಿ ಮುಚ್ಚೋಗ್ತಾ ಇದೆ. ನಿಜವಾದ ಬಡವರಿಗೆ ಅನ್ಯಾಯ ಆಗ್ತಾ ಇದೆ. ಅದು ಬಡವ್ರ ಮೇಲೆ ಕೂತ್ಕೊಂಡು ಇನ್ಯಾರು ಅವರು ಏನೋ ಮಾಡಿಸ್ಕೋತಾರೆ. ಅದು ನಮ್ಮಲ್ಲಿ ನಡೆಯಲ್ಲ. ಲೋಕಾಯುಕ್ತ ಆಫೀಸ್ ಇರೋದೇ ಜನಗಳು ಸೇವೆ ಮಾಡೋಕ್ಕೋಸ್ಕರ. ನಾವ್ ಎಲ್ಲಿ ಹೋಗ್ತೀವಿ, ನಮ್ಮ ಎಸ್ ಪಿ ಲೋಕಾಯುಕ್ತ ಅವ್ರಿಗೆ ಗೊತ್ತಾಗ್ಲಿಲ್ಲ. ಕೋಲಾರ ಬಂದೆ ನಾನು ಇವತ್ತು. ಅಲ್ಲಿ ಸುಮ್ಮನೆ ತಾಲೂಕುಗಳು ಕೋಲಾರ ಡಿಸ್ಟಿಕ್ಗೆ ಅಂತ ಹಾಕಿದೆ. ಅಲ್ಲಿ ಬಂದಾಗ ಎಲ್ಲೋ ಬೇಕು ಕೂತ್ಕೊಂಡು ಪಕ್ಕದಲ್ಲಿ ಇದ್ದು, ಇಲ್ಲಿ ಬಂದಾಗ ಹೇಳ್ದೆ ಇಲ್ಲಿ ಹೋಗೋಣ ತಾಲೂಕು ಆಫೀಸ್ಗೆ ಅಂತ. ಇಲ್ಲಿ ಬರೋರ್ಗು ನಿಮಗೆ ಗೊತ್ತಿಲ್ಲ ಅನ್ಸುತ್ತೆ, ಯಾರು ಗೊತ್ತಿಲ್ಲ ಅನ್ಸುತ್ತೆ. ಇಲ್ಲಿ ಬಂದಾಗ ಆಫೀಸ್ಗಳಲ್ಲಿ, ಎಕ್ಸೈಸ್ ಆಫೀಸಲ್ಲಿ ಪುಣ್ಯಾತ್ಮ ಯಾರು ಹನ್ನೆರಡುವರೆಗೆ ಬಂದು ಯಾರೂ ಪತ್ತೆ ಇಲ್ಲ, ಫುಲ್ ಬಾಗಿಲುಗಳು ಬಂದು. ನಮ್ಮ ತಾಲೂಕು ಆಫೀಸಲ್ಲಿ ಅರವತ್ತೆಂಟು ಪೆಂಡಿಂಗ್ ಇದೆ ಅಂತ ಅಮ್ಮ ಹೇಳಿದ್ದಾಳೆ. ಅವ್ರ ಅವ್ರೊಂದು ಮಾತ್ರ ಬೋರ್ಡ್ ಇದೆ. ಇಲ್ಲಿ ಐದಾರು ಆಫೀಸ್ ಹೋದಾಗ ಒಂದೇ ಒಂದು ಬೋರ್ಡ್ ಇರೋದು ತಾಲೂಕು ಆಫೀಸ್ ಮಾತ್ರ. ತಾಲೂಕು ಆಫೀಸಲ್ಲಿ ಏನಾದ್ರು ತೊಂದರೆ ಇದ್ರೆ ದಯವಿಟ್ಟು ಎಲ್ಲಾರು ಜನ ಇದ್ದೀರಿ, ಅಮ್ಮ ಇಲ್ಲೇ ಇದ್ದಾಳೆ, ಯಾರ ಇದ್ರೆ ಒಬ್ಬೊಬ್ಬರ ಹೇಳಿ, ಅದು ಸಾಲ್ವ್ ಮಾಡ್ತೀನಿ ನಾನು. ಎಕ್ಸೈಸ್ ಆಫೀಸು ಮುಚ್ಚೋಗಿದೆ, ಲೇಬರ್ ಆಫೀಸು ಫುಲ್ ಬಂದು, ಅಲ್ಲಿಲ್ಲ ಯಾರು ಇಲ್ಲ. ಆ ಅಮ್ಮನಿಗೆ ಯಾರೋ ಫೋನ್ ಮಾಡಿದ್ರೆ ಬರ್ತೀವಿ ಸರ್ ವೆಯ್ಟ್ ಮಾಡಿ ಅಂತ. ನಾನು ಕಾಯ್ಬೇಕು ಅವ್ರಿಗೆ. ಎರಡು ಮೂರು ದಿವಸ ಆಗುತ್ತೆ ರಜಾ ಹಾಕಿದ್ದಾರೆ ಅಂತ. ರಜಾನು ಅಲ್ಲಿ ಅಟೆಂಡೆನ್ಸ್ ಇಲ್ಲ, ಬೀಗ ಹಾಕೊಂಡು ಹೋಗ್ಬಿಟ್ಟಿದ್ದಾರೆ. ಒಂಥರ ವಿಚಿತ್ರ ಇಲ್ಲಿ. ಅಂದ್ರೆ ಪಬ್ಲಿಕ್ ಆಫೀಸು ಹೆಸರಿಗೆ ಸಂಬಳ ಬರುತ್ತೆ, ಟ್ಯಾಕ್ಸ್ ಪೇಯರ್ಸ್ ಮನಿ, ನಿಮ್ದು ನಮ್ ದುಡ್ಡೆಲ್ಲ ಅವ್ರು ಕೊಡ್ತೀವಿ, ಅವ್ರು ನೆಟ್ಟ ಕೆಲಸ ಮಾಡಲ್ಲ. ಎಲ್ಲ ಒಂದ್ ಕಡೆ ನಮ್ ಜನನು ಕೇಳೋದಿಲ್ಲ. ಬೀಗ ಹಾಕಿದ್ದಾರೆ ಅಂದ ತಕ್ಷಣ ಮತ್ತೆ ಕೂತ್ಕೋಬೇಕು ಅಂದಲ್ಲ, ನಮ್ ಪ್ರೆಸ್ ಅವರು ಬರ್ಬೇಕು, ಯಾಕೆ ಬೀಗ ಹಾಕಿದ್ರೆ ಅಂತ ಕೇಳಬೇಕು. ಬೀಗ ಇಲ್ಲಿ ಎಕ್ಸೈಸ್ ಆಫೀಸ್ ಬೀಗ ಹಾಕಿದ್ರೆ ಹನ್ನೆರಡು ಗಂಟೆಗೆ ಅಂತ ಒಬ್ಬ ಹಾಕ್ಬೇಕು ಜೋರಾಗಿ. ಹಾಕಲ್ಲ ನೀವು.
ಹಾಕ್ತೀವಿ ಸರ್.
ನೀವು ನೀವು ಒಬ್ರು ಹಾಕ್ತೀನಿ, ಎಲ್ರೂ ಹೇಳಲ್ಲ ಸರ್.
ಇಲ್ಲ, ಎಲ್ಲ ಹಾಕ್ತಾರೆ, ಎಲ್ಲ ಹಾಕ್ತಾರೆ, ಎಲ್ಲರೂ ಎಲ್ಲರೂ ಹಾಕ್ತಾರೆ.
ನಾನು ನನ್ನ ಸೇರ್ಸ್ಕೊಂಡು ಹೇಳ್ತೀನಿ, ನೀವೆಲ್ಲರೂ ನಾವು ಕೆಟ್ಟವ್ರು ಅಂತ ಹೇಳ್ತಾ ಇಲ್ಲ ಸರ್. ಎಲ್ಲ ಒಂದ್ ಕಡೆ ನಮ್ದು ನಾವು ಸ್ವಲ್ಪ ಮುಚ್ಕೊಂತೀವಿ, ಅದು ಮುಚ್ಚೋದು ಬಿಡಬೇಕು. ನಾನು ಓಪನ್ ಆಗ್ಬೇಕು, ನೀವು ಓಪನ್ ಆಗ್ಬೇಕು. ಹಂಗಾದ್ರೆ ನಾವೇನಾದ್ರೂ ನೀವು ನಾವೇನಾದ್ರು ಸೇರ್ಕೊಂಡು ಸಮಾಜಕ್ಕೆ ಏನೋ ಮಾಡಕ್ ಪ್ರಯತ್ನ ಮಾಡ್ಬೋದು. ಎಲ್ಲ ಆಫೀಸ್ಗಳು ನೋವಾಗುತ್ತೆ ನನಗೆ. ಇವಾಗ ಅಲ್ಲಿ ಅಂಗನವಾಡಿ ವರ್ಕರ್ಸ್ ಇದ್ರು, ಮಗ ಮಕ್ಕಳು ನೀವೆಲ್ಲ ಬಂದಿದ್ರಿ, ಅವ್ರಿಗೆಲ್ಲ ಹೇಳಿ ಬಂದೆ, ಮಕ್ಕಳಲ್ಲಿ ಮೊಟ್ಟೆ, ಸಣ್ಣ ಮೊಟ್ಟೆ ಅದನ್ನು ಕತ್ಕೊಂಡ್ಬಿಡ್ತಾರೆ. ಅಲ್ಲೂ ಭ್ರಷ್ಟಾಚಾರ, ಮೊಟ್ಟೆಯಲ್ಲೂ ಭ್ರಷ್ಟಾಚಾರ, ಊಟದಲ್ಲೂ ಭ್ರಷ್ಟಾಚಾರ. ಇದು ಆಗಬಾರ್ದು. ನಾನು ಇವಾಗ ಎಲ್ಲಾ ಕಡೆ ಹಾಸ್ಟೆಲ್ ಹೋಗ್ತಾ ಇದ್ದೀನಿ. ಅಂಗನವಾಡಿ ಹಾಸ್ಟ್ಲು, ಈ ಸೆಂಟರ್ಸು, ನಮ್ಮ backward community hostel, Baba Ambedkar hostel ಎಲ್ಲ ಹೋಗ್ತಾ ಇದ್ದೀನಿ. ಸರಿಯಾಗಿ ಫುಡ್ ಸಪ್ಲೈ ಆಗ್ತಾ ಇದೆಯಾ ಇಲ್ಲ ಅಂದ್ರೆ ಈ ಮಧ್ಯದಲ್ಲಿ ತಿಂದ್ಬಿಡ್ತಾರೆ ವಾರ್ಡನ್ಗಳು, ಗಲೀಜು ಅದು ಇದು. ನಾನು ಕಲಬುರಗಿಗೆ ಹೋದಾಗ, ಅಲ್ಲಿ ಬಾಬಾ ಅಂಬೇಡ್ಕರ್ ಹಾಸ್ಟೆಲ್ ಹೋದಾಗ ಅಲ್ಲಿ ಒಂದು ಪ್ರತಿಮೆ ಇಟ್ಟಿದ್ರು, ನನಗೆ ಭಾರಿ ಖುಷಿ ಆಯ್ತು. ಆಮೇಲೆ ಇದೆಲ್ಲ ಏನ್ ಸರ್ ಇಲ್ಲಿ ಯಾರು ಚಪ್ಪಲಿ ಹಾಕೊಂಡ್ ಬರಲ್ಲ, ವೆರಿ ಗುಡ್ ಒಳ್ಳೇದಾಯ್ತಪ್ಪ ಅಂದೆ. ಆಮೇಲೆ ಮೇಲೋದ್ರೆ ಬಾಟ್ ಸಿಕ್ಬಿಡ್ತು.
ಭಾರಿ ನೋವಾಯ್ತು ನನಗೆ. ಮಕ್ಕಳು ಬಂದ್ರೆ ಓದಕ್ಕೆ, ಓದೋ ಕೆಲಸ ಮಾತ್ರ ಮಾಡಬೇಕು, ವಾರ್ಡನ್ನು ಅದು ನೆಟ್ಟು ಮಾಡ್ಕೋಬೇಕು. ಯಾರ್ಯಾರೋ ಬಂದು ಹಾಸ್ಟೆಲ್ ಇರಂಗಿಲ್ಲ, ಬಡವ್ರ ಮಕ್ಕಳಿಗೆ ಹಾಸ್ಟೆಲ್ ಕೊಟ್ಟಿರೋದು ನಾವು. ಯಾವನೋ ಬಂದು ಹಾಸ್ಟೆಲಲ್ಲಿ ಮಜಾ ಮಾಡೋದು, ಅವತ್ತು ಅರೆಸ್ಟ್ ಮಾಡಿಸಿ ಹೊರಡಾಕಿದ ಅವ್ನು ನಾನು. ಈ ತರ ಅನ್ಯಾಯ ಆಗ್ತಾ ಇದ್ದಾಗ ನಮ್ಮ ಪ್ರೆಸ್ ಅವರು ಜನ ಸ್ವಲ್ಪ ಅನ್ಯಾಯಕ್ಕೆ ನೀವು ಎಚ್ಚೆತ್ಕೋಬೇಕು. ಎಚ್ಚೆತ್ಕೊಂಡ್ರೆ ನಾವು ಬಡವ್ರಿಗೆ ಏನೋ ಮಾಡಕ್ ಸಹಾಯ ಆಗುತ್ತೆ. ನೀವು ಸಪೋರ್ಟ್ ಮಾಡಿದ್ರೆ ನಾನ್ ಮಾಡ್ತೀನಿ.
ಸರ್, ಎರಡು ಎರಡು ಆಫೀಸ್ ಮುಚ್ಚಿದೆ, ಏನ್ ಆಕ್ಷನ್ ತಗೊಳ್ತೀರಾ ಸರ್?
ಸರ್, ಅಂದ್ರೆ ಒಂದೇ ಒಂದು ನಿಮಿಷ. ಪ್ರಮುಖ ಅಲ್ಲ, ಇರಿ ಇರಿ ಪ್ರಮುಖವಾಗಿ
ಕೇಸ್ ರಿಜಿಸ್ಟರ್ ಮಾಡ್ತೀನಿ ಸರ್, ಕೇಸ್ ರಿಜಿಸ್ಟರ್ ಮಾಡ್ತೀನಿ, ಎಕ್ಸ್ಪ್ರೆಷನ್ ಕೇಳ್ತೀನಿ ಸರ್. ಹನ್ನೆರಡು ಗಂಟೆ ಮುಚ್ಚೋಗಿದ್ದೆ ನಾನು, ಏನ್ ಸಮಾಚಾರ, ಎಲ್ಲೋಗಿದ್ದೆ ಅಣ್ಣ ಅಂತ. ವ್ಯಾಪಾರಕ್ಕೆ ಹೋಗಿದ್ಯಾ ಇಲ್ಲ ನೀನು ರಜಾ ಹಾಕಿದ್ಯಾ? ಒಬ್ಬರಾದ್ರೆ ಪರವಾಗಿಲ್ಲ, ಎಂಟೈರ್ ಆಫೀಸ್ ಬಂದ್ ಹನ್ನೆರಡುವರೆಗೆ.
ಸರ್, ಈಗ ಪ್ರಮುಖ ಪ್ರಮುಖವಾಗಿ ಕೆಜಿಎಫ್ ತಾಲೂಕಿನಲ್ಲಿ ರಾಜ್ಯಾದ್ಯಂತ ಎಲ್ಲೂ ಆಗಿಲ್ಲ ಐನೂರ ಇಪ್ಪತ್ಮೂರು ಎಕರೆ ಭೂ ಭೂ ಅಕ್ರಮ ಭೂ ಮಂಜೂರಾತಿನ ನಿಮ್ಮ ಇಲಾಖೆನವರೇ ಕೇಸು ದಾಖಲು ಮಾಡಿದ್ದಾರೆ.
ಹೇಳಿ ಸರ್. ಅದು ಕೇಸ್ ನಡೀತಾ ಇದೆ, ಕೇಸ್ ನಡೀತಾ ಇದೆ. ಕೇಸ್ ಬಗ್ಗೆ ನೀವು ಕೇಳಂಗಿಲ್ಲ.
ಅಲ್ಲಲ್ಲ, ಕೇಳಂಗಿಲ್ಲಲ್ಲ ಸರ್.
ಅದು ಕೆಲವೊಂದು ಸೀಕ್ರೆಟ್ ನಾವು ಬಿಡಂಗಿಲ್ಲ ನಿಮ್ಗೆ. ಏನ್ ಮಾಡ್ತೀವಿ ನಾವು ಮಾಡ್ತೀವಿ, ಅದು ನೀವು ಹೇಳಂಗಿಲ್ಲ, ನಾವು ಬಿಡಂಗಿಲ್ಲ. ಕೇಸ್ ಇದ್ದಾಗ ಕೇಳಂಗಿಲ್ಲ ಸರ್.
ಅಂದ್ರೆ ಇದರಲ್ಲಿ ಒಬ್ರು ಮಾತ್ರ
ಅಲ್ಲ, ಯಾರ ಮೇಲೆ
ಬೆಳಗ್ಗೆ ಹತ್ತು ಗಂಟೆಗೆ ಯಾವ ಆಫೀಸರ್ಸು ಬರಲ್ಲ ಸರ್.
ಇದ್ದಾರಾ ಸರ್? ಇದರಲ್ಲಿ ಒಬ್ರು ಮಾತ್ರ ಇದ್ದಾರಾ?
ಯಾರ ಮೇಲೆ ದೂರ
ಸರ್, ಹತ್ತು ಗಂಟೆಗೆ ಯಾವ ಆಫೀಸರ್ಸು ಬರಲ್ಲ ಸರ್. ಹನ್ನೊಂದು ಗಂಟೆವರೆಗೂ ಯಾವ ಆಫೀಸಲ್ಲಿ ಯಾರು ಇರಲ್ಲ ಸರ್.
ಯಾರ ಮೇಲೆ ದೂರ್ ದಾಖಲ ದಾಖಲಾಗಿದೆ ಅವ್ರು ರಾಜಾರೋಷವಾಗಿ ಇನ್ನೂ ಕೆಲಸದಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ.
ಸರ್ ಏನಾಗಿದೆ ಅಂದ್ರೆ, ನಾವು ಕೇಸ್ ರಿಜಿಸ್ಟರ್ ಮಾಡಿದ ತಕ್ಷಣ ನಮಗೆ ಅರೆಸ್ಟ್ ಮಾಡಂಗಿಲ್ಲ, ಎನ್ಕ್ವೈರಿ ಮಾಡ್ತೀವಿ, ರಿಪೋರ್ಟ್ ಗೌರ್ಮೆಂಟ್ ಕಳಿಸ್ತೀವಿ. ಹಂಗೇನ ಗೌರ್ಮೆಂಟ್ ಅಫಿಷಿಯಲ್ಸ್ ಆದರೆ ಅವ್ರನ್ನ ನಮ್ಗೆ ಗೊತ್ತಿಲ್ಲದೇನೆ ರೈಡ್ ಮಾಡಿಸ್ತೀವಿ, ಮನೆಗಳನ್ನ ರೈಡ್ ಮಾಡಿಸ್ತೀನಿ, ಅರೆಸ್ಟ್ ಮಾಡಿ ಒಳಗಡೆ ಹಾಕ್ಸ್ತೀವಿ. ಆ ರೈಡ್ ನೆನ್ನೆ ಒಬ್ರು ಅಲ್ಲಿ ನೋಡ್ದಲ್ಲ ಬೆಂಗಳೂರಲ್ಲಿ, ಆ ಅಮ್ಮ ಮನೇಲಿದ್ದಾಳೆ, ಮಗ ಬಂದು ಕೆಲಸ ಮಾಡ್ತಾನೆ, ಅಮ್ಮನ ಕೆಲಸ ಆಫೀಸಲ್ಲಿ ಮಾಡ್ತಾನೆ ಬಂದು ಅವ್ನು ಅರೆಸ್ಟ್ ಮಾಡಿ ಒಳಗಡೆ ಹಾಕಿದ್ದೀನಿ. ಅಂತ ಸಿದ್ಧ ಮಾಡಿದೀವಿ ನಾವು. ಡೈರೆಕ್ಟ್ ಅರೆಸ್ಟ್ ಮಾಡೋಕ್ಕಾಗಲ್ಲ, ಕಾನೂನುಬದ್ಧವಾಗಿ ಅವ್ರಿಗೆ ನೋಡಿ. ಇವಾಗ ನಿಮ್ಮವ್ರು ಇದು ಮಾಡಿದ್ದಾರೆ, ಮುಚ್ಕೊಂಡು ಹನ್ನೆರಡುವರೆ ಹೋಗಿದ್ದಾರೆ, ಅವ್ರನ್ನ ಅರೆಸ್ಟ್ ಮಾಡೋದಿಲ್ಲ. ನಾನು ಕೇಸ್ ರಿಜಿಸ್ಟರ್ ಮಾಡ್ಕೊತೀನಿ. ಹನ್ನೆರಡು ಗಂಟೆ ಎಲ್ಲಿ ಹೋಗಿದ್ರಪ್ಪ, ಎಲ್ಲ ಫುಲ್ ಸ್ಟಾಪ್. ಮದುವೆಗಿದ್ದು ಹೋಗಿದ್ರ, ಯಾರ ನಿಮ್ಮ ಆಫೀಸ್ ಮದುವೆನ ಏನೋ ಬರ್ದೇ ಹೋಗ್ಬೇಕಲ್ಲ, ಏನೂ ಇಲ್ಲ. ಅಟೆಂಡೆನ್ಸ್ ಫೋಟೋ ಹೊಡ್ಕೊಂಡಿದೀವಿ, ಎಲ್ಲ ತಗೊಂಡಿದ್ವಿ. ಕಾನೂನು ಪ್ರಕಾರ ನಾವು ಆಕ್ಷನ್ ತಗೋತೀವಿ ಅವ್ರ ಮೇಲೆ.
Thank you sir, thank you sir, thank you.
ಹೇಳಿ ಇವತ್ತು ನನಗೆ ಇನ್ನ ಸ್ವಲ್ಪ ಸ್ವಲ್ಪ ನಿಮಗೆ ಮಾಹಿತಿ ಇರುತ್ತೆ.
ಜೊತೆಲಿ ಖಂಡಿತ ಖಂಡಿತ.
ನಮ್ಮ ರೈತರು ಬಂದಿದ್ದಾರೆ, ನಮ್ಮ ಜನ ಬಂದಿದ್ದಾರೆ, ಏನೋ ಮಾಹಿತಿ ಸ್ವಲ್ಪ ನಾನು ಸಪರೇಟ್ ಆಗಿ ಬರ್ತೀನಿ, ಸ್ವಲ್ಪ ಮಾಹಿತಿ ಕೊಡಿ.
ಓಕೆ ಸರ್, ಸರಿ ಸರ್, ಕೂತು ಮಾತಾಡೋಣ ಸರ್.
ಆಗಿದೆ. ಮೇಡಮ್ ಅವ್ರಿಗೆ ಅರ್ಜಿ ಕೊಟ್ಟು ಏಳು ತಿಂಗಳಾಯ್ತು. ಅಕ್ರಮ ಖಾತೆ ಮಾಡ್ಕೊಂಡಿದ್ದಾರೆ. ನಮ್ಮ ಹೆಸರು ಖಾತೆ ಮಾಡಿ ಅಂತ ಏಳು ತಿಂಗಳಾಗಿದೆ ಸರ್ ಅರ್ಜಿ ಕೊಟ್ಟು, ಇದುವರೆಗೂ ನಮ್ಮ ಹೆಸರು ಖಾತೆ ಮಾಡಿಲ್ಲ ಸರ್.
ಯಾಕಮ್ಮ ಹೀರಿಂಗ್ ಡೇಟ್ ಕೊಟ್ಟಿದ್ದಾರೆ, ಫಿಕ್ಸ್ ಮಾಡಿದ್ದಾರೆ.
ಸರ್, ಮರು ವಿಚಾರಣೆ ಎ ಸಿ ಡಿ ಸಿ ಅವ್ರು ಮಾಡಿದ್ಮೇಲೆ ಇವರು ಈ ಮರು ವಿಚಾರಣೆ ಇದೆ ಸರ್.
ಏ ಅಣ್ಣ ಅಣ್ಣ ಒಂದ್ ನಿಮಿಷ ಅಣ್ಣ, ನೀನು A C D C order ನೀನು ರೀ ಎನ್ಕ್ವೈರಿ ಮಾಡಬೇಡ, ಹಂಗೆ ಆರ್ಡರ್ ಮಾಡೋದು ಕೊಡು. ಎ ಸಿ ಆರ್ಡರ್ ಕೊಡಿಲ್ಲಿ,
ಎಸ್ ಸರ್.
ಎ ಸಿ ಆರ್ಡರ್ ಕೊಡೋಣ. ನೀವು ಫೋನ್ ಅಲ್ಲಿ ಕೊಟ್ಟರೆ ನಾನೇನ್ ಮಾಡಲಿ, ಫೋನ್ ಹುಡ್ಕೊಂಡು. ಅದು ರಿಮ್ಯಾಂಡ್ ಮಾಡಿರ್ತಾರೆ, ರೀಕನ್ಸಿಡರ್ ಮಾಡಿ ಅಂತ. ಅವ್ರು ರೀಕನ್ಸಿಡರ್ ಮಾಡಿದ್ರೆ ಅವ್ರು ಮತ್ತೆ ಎನ್ಕ್ವೈರಿ ಮಾಡಬೇಕು. ನಿಮ್ಗೆ ಗೊತ್ತಿಲ್ಲ, ಸುಮ್ಮನೆ ಏನೋ ಒಂದು ಹೇಳ್ಬಿಡ್ತೀರಪ್ಪ.